Pratidina Devara Vakya.
ಮತ್ತಾಯನು ಬರೆದಂಥ ಸುವಾರ್ತೆ 8ನೇ ಅಧ್ಯಾಯ 3ನೇ ವಾಕ್ಯ. ಆತನು ಕೈ ನೀಡಿ ಅವನನ್ನು ಮುಟ್ಟಿ, ನನಗೆ ಮನಸ್ಸುಂಟು, ಶುದ್ಧವಾಗು ಅಂದನು. ಕೂಡಲೇ ಅವನ ಕುಷ್ಠವು ವಾಸಿಯಾಯಿತು. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನೊಬ್ಬ ಕುಷ್ಠರೋಗಿಯನ್ನು ಗುಣಮಾಡಿದಂಥ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಒಬ್ಬ ಕುಷ್ಠರೋಗಿಯು ಯೇಸುವಿನ ಬಳಿಗೆ ಬಂದು ಆತನ ಮುಂದೆ ಅಡ್ಡ ಬಿದ್ದು, ಸ್ವಾಮಿ, ನಿನಗೆ ಮನಸ್ಸಿದ್ದರೆ ನನ್ನನ್ನು ಶುದ್ಧ ಮಾಡಬಲ್ಲೆ ಎಂಬುದಾಗಿ ಹೇಳುತ್ತಾ ಇದ್ದಾನೆ. ಕೂಡಲೇ ಯೇಸು ಕ್ರಿಸ್ತನು ಕೈ ನೀಡಿ ಅವನನ್ನು ಮುಟ್ಟಿ, ನನಗೆ ಮನಸ್ಸುಂಟು, ಶುದ್ಧನಾಗು ಎಂಬುದಾಗಿ ಹೇಳಿದನು. ಕೂಡಲೇ ಅವನ ಕುಷ್ಠವು ವಾಸಿಯಾಯಿತು. ನೋಡುವಾಗ ಯೇಸು ಕ್ರಿಸ್ತನು ಅವನನ್ನ ಮುಟ್ಟಿದ್ದು ಕುಷ್ಠವು ವಾಸಿಯಾಗುವುದಕ್ಕೆ ಮುಂಚೆ. ಒಂದು ವೇಳೆ ಯೇಸು ಕ್ರಿಸ್ತನು ಅಲ್ಲಿ ಅದ್ಭುತವನ್ನು ಮಾತ್ರ ಮಾಡಬೇಕು ಅಂದಿದ್ದಾಗಿದ್ದರೆ ಕುಷ್ಠವು ನೀಗಲಿ ಅಥವಾ ಗುಣವಾಗಲಿ ಎಂಬುದಾಗಿ ಹೇಳಿದ್ದರೆ ಸಾಕಾಗುತ್ತಾ ಇತ್ತು. ಆದರೆ ಯಾಕೆ ಯೇಸು ಕ್ರಿಸ್ತನು ಕೈ ಚಾಚಿ ಅವನನ್ನ ಮುಟ್ಟಿ ಈ ಸ್ವಸ್ಥತೆಯನ್ನ ಕೊಟ್ಟನು ಅಂದರೆ, ನೀನು ಬೇಡುತ್ತಾ ಇರುವಂತ ಕಾರ್ಯಗಳನ್ನ ನಿನಗೆ ಕೊಡುವುದಕ್ಕೆ ನಾನು ಮನಸ್ಸುಳ್ಳವನು ಮಾತ್ರವಲ್ಲ, ನಿನ್ನನ್ನ ಪ್ರೀತಿಸುವವನು ಕೂಡ ಆಗಿದ್ದೇನೆ ಎಂಬುದಾಗಿ ಸ್ಪಷ್ಟವಾಗಿ ತೋರಿಸುವುದಕ್ಕೆ. ಇದೇ ಪ್ರಕಾರವಾಗಿ ನಮ್ಮ ಜೀವಿತಗಳಲ್ಲಿ ಕೂಡ ನಾವು ಅನೇಕ ವಿಷಯಗಳನ್ನ ದೇವರ ಮುಂದೆ ಕೇಳಿಕೊಳ್ಳುತ್ತಾ ಇರುತ್ತೇವೆ. ದೇವರೇ, ಇದನ್ನ ಕೊಡಿ, ಇದನ್ನ ಮಾಡಿ, ಇದನ್ನ ನೆರವೇರಿಸಿ ಎಂಬುದಾಗಿ ಹಲವಾರು ವಿಷಯಗಳ ಪ್ರಾರ್ಥನೆಗಳನ್ನ ಮಾಡುತ್ತಲೇ ಇರುತ್ತೇವೆ. ಅದೆಲ್ಲವನ್ನ ನೆರವೇರಿಸಿಕೊಡುವುದಕ್ಕೆ, ಅದೆಲ್ಲವನ್ನ ಮಾಡುವುದಕ್ಕೆ ದೇವರಿಗೆ ಮನಸ್ಸುಂಟು. ಖಂಡಿತವಾಗಿ ನಿಮ್ಮನ್ನ ಆಶೀರ್ವದಿಸುವುದರಲ್ಲಿ ಆತನು ಸಂತೋಷ ಪಡುತ್ತಾನೆ. ಆದರೆ ನೀವು ಕೇಳುವುದು, ಹೊಂದಿಕೊಳ್ಳುವುದು ಅಷ್ಟರಲ್ಲಿ ಮಾತ್ರ ನಿಲ್ಲದೆ ಆತನ ಪ್ರೀತಿಯನ್ನ ಅರಿತುಕೊಳ್ಳಬೇಕು. ಕಾರಣ, ದೇವರ ಪ್ರೀತಿಯೇ ಶಾಶ್ವತವಾದದ್ದು. ಆ ಪ್ರೀತಿಯೇ ನಮಗೆ ಎಲ್ಲ ಕಾರ್ಯಗಳನ್ನ ನೆರವೇರಿಸಿಕೊಡುತ್ತಾ ಇರುವಂಥದ್ದು. ಆ ಪ್ರೀತಿಯ ನಿಮಿತ್ತವೇ ನಾವಿಂದು ನೀತಿವಂತರಾಗಿ ದೇವರಿಗೆ ಮಕ್ಕಳು ಎಂಬುದಾಗಿ ಕರೆಸಿಕೊಳ್ಳುವಂತ ಸೌಭಾಗ್ಯವನ್ನ ಪಡೆದಿರುವಂಥದ್ದು. ಆ ಪ್ರೀತಿಯ ನಿಮಿತ್ತವಾಗಿಯೇ ಪರಲೋಕ ರಾಜ್ಯದ ಪ್ರಜೆಗಳಾಗಿ ಬದಲಾಗಿರುವಂಥದ್ದು. ಆದ್ದರಿಂದ ಪ್ರೀತಿಯನ್ನು ಮರೆತು ಬಿಟ್ಟು ಬರೀ ಕೇಳುವುದು, ಹೊಂದುವುದು ಎಂಬುದಾಗಿದ್ದರೆ ಅದು ನಿಜವಾದ ಕ್ರೈಸ್ತ ಜೀವಿತ ಅಲ್ಲ. ಆದ್ದರಿಂದ ಈ ದಿವಸಗಳಲ್ಲಿ ದೇವರು ನೀವು ಬೇಡುವಂತ ಎಲ್ಲವನ್ನೂ ಕೂಡ ಕೊಡುವುದಕ್ಕೆ ಮನಸ್ಸುಳ್ಳವರಾಗಿದ್ದಾರೆ. ಆದರೆ ನೀವು ಆತನ ಪ್ರೀತಿಯನ್ನ ಅರಿತುಕೊಳ್ಳಬೇಕು, ಆತನ ಪ್ರೀತಿಯಲ್ಲಿ ನೀವು ಮುಳುಗಬೇಕು, ಅದನ್ನ ಸವಿದು ನೋಡಬೇಕು, ಆ ಒಂದು ಅನ್ಯೂನ್ಯತೆಗೆ ಬರಬೇಕು ಎಂಬುದಾಗಿ ದೇವರ ಆಗ್ರಹವಾಗಿದೆ. ಯೇಸು ಕ್ರಿಸ್ತನು ಹೇಳುವಾಗ, ತಂದೆಯು ನನ್ನನ್ನು ಯಾವ ರೀತಿಯಾಗಿ ಪ್ರೀತಿಸಿದನೋ ಅದೇ ರೀತಿಯಾಗಿ ನಾನು ಕೂಡ ನಿಮ್ಮನ್ನ ಪ್ರೀತಿಸಿದ್ದೇನೆಂಬುದಾಗಿ ಹೇಳುತ್ತಾನೆ. ಅಂದ್ರೆ ಅಲ್ಲಿ ದೇವರಿಗೆ ನಮ್ಮ ಮೇಲಿರುವಂತಹ ಪ್ರೀತಿ ಎಷ್ಟು ದೊಡ್ಡದು, ಎಷ್ಟು ಉನ್ನತವಾದ್ದು ಎಂಬುದನ್ನ ನಾವು ತಿಳಿದುಕೊಳ್ಳಬಹುದು. ಮನುಷ್ಯ ಮಾತ್ರದವರಿಗೆ ಅದನ್ನ ಊಹಿಸಿಕೊಳ್ಳುವುದಕ್ಕೂ ಕೂಡ ಸಾಧ್ಯವಿಲ್ಲ. ಅಷ್ಟು ದೊಡ್ಡದಾದ ಪ್ರೀತಿಯನ್ನ ದೇವರು ನಮ್ಮ ಮೇಲೆ ಇಟ್ಟಿದ್ದಾರೆ. ಆ ಪ್ರೀತಿಯನ್ನ ಅರಿತು ಅದಕ್ಕೆ ನಮ್ಮನ್ನ ಸಮರ್ಪಿಸುವುದಾದರೆ ಖಂಡಿತವಾಗಿ ಕ್ರೈಸ್ತ ಜೀವಿತ ಅನ್ನುವಂಥದ್ದು ವಿಶೇಷವಾದದ್ದಾಗಿ, ಉನ್ನತವಾಗಿ ಇರಲಿದೆ. ಅಂತಹ ಅನುಭವದಲ್ಲಿ ಜೀವಿಸುವಾಗ ಲೋಕದ ಯಾವುದೇ ಕಾರ್ಯಗಳು, ಸೈತಾನನ ಯಾವುದೇ ಕ್ರಿಯೆಗಳು ನಮ್ಮನ್ನು ವಂಚಿಸುವುದಕ್ಕೆ, ನಮ್ಮ ಜೀವಿತಗಳಲ್ಲಿ ತಡೆಗಳನ್ನು ಉಂಟು ಮಾಡೋದಕ್ಕೆ ಸಾಧ್ಯವಿಲ್ಲ. ಕ್ರಿಸ್ತನ ಪ್ರೀತಿಯಲ್ಲಿ ನೆಲೆಗೊಂಡವರಾಗಿ ಎಲ್ಲವನ್ನೂ ಜಯಿಸುತ್ತೇವೆ, ಪರಲೋಕ ರಾಜ್ಯವನ್ನು ಸ್ವಾಸ್ಥ್ಯವಾಗಿ ಪಡೆದುಕೊಳ್ಳುತ್ತೇವೆ. ಆ ರೀತಿಯ ಜೀವಿತವನ್ನು ನಡೆಸುವುದಕ್ಕೆ ಈ ದಿವಸ ಒಪ್ಪಿಸಿಕೊಟ್ಟು ದೇವರ ಪ್ರೀತಿಯಲ್ಲಿ ನೆಲೆಗೊಂಡವರಾಗಿ ವಿಧೇಯತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ನಿನ್ನ ಬಳಿಗೆ ಅಪ್ಪ ಕುಷ್ಠರೋಗದಿಂದ ಬಿಡುಗಡೆಯನ್ನು ಹೊಂದಬೇಕೆಂಬುದಾಗಿ ಬಂದಂತ ವ್ಯಕ್ತಿಯನ್ನ ನೀನು ಕುಷ್ಠರೋಗದಿಂದ ಬಿಡುಗಡೆಯನ್ನು ಕೊಡುವುದಕ್ಕೆ ಮುಂಚಿತವಾಗಿಯೇ ಕೈಚಾಚಿ ಅವನನ್ನ ಮುಟ್ಟಿ ಬಿಡುಗಡೆಯನ್ನ ಕೊಟ್ಟಂತೆ ಈ ದಿವಸಗಳಲ್ಲಿ ಕರ್ತನೆ ಅಪ್ಪ ನಮ್ಮ ಜೀವಿತಗಳಲ್ಲಿ ಕೂಡ ನಾವು ಬೇಡುತ್ತಿರುವಂತಹ ಕಾರ್ಯಗಳನ್ನು ನೀನು ಕೊಡುವುದಕ್ಕೆ ಮನಸ್ಸುಳ್ಳವನಾಗಿದೆ ಎಂಬುದನ್ನು ನಾವು ಅರಿತಿದ್ದೇವೆ. ಆದರೆ ಅದಕ್ಕಿಂತ ಹೆಚ್ಚಾಗಿ ಅಪ್ಪ ನೀವು ನಮ್ಮನ್ನ ಪ್ರೀತಿಸುವಂತ ದೇವರು, ನಮ್ಮ ಮೇಲೆ ಅಷ್ಟು ಪ್ರೀತಿಯನ್ನ, ಅಷ್ಟು ಮಮತೆಯನ್ನ ಇಟ್ಟಿರುವಂತಹ ದೇವರೆಂಬುದನ್ನ ಅರಿತು ಆ ಪ್ರೀತಿಗೆ ಶರಣಾಗಿ ಜೀವಿಸುವುದಕ್ಕೆ ಪ್ರತಿಯೊಬ್ಬರಿಗೂ ಸಹಾಯ ಮಾಡು ಅಪ್ಪ. ನಿಮ್ಮ ಚಿತ್ತ ನಮ್ಮ ಮೂಲಕವಾಗಿ ನೆರವೇರುವಂತೆ, ನಿಮ್ಮ ಆಗ್ರಹಗಳನ್ನು ಪರಿಪೂರ್ಣಗೊಳಿಸುವಂತೆ ಪ್ರತಿಯೊಬ್ಬರಿಗೂ ಸಹಾಯ ಮಾಡು ಕರ್ತನೆ. ನೀವು ನಮ್ಮನ್ನು ಪ್ರೀತಿಸಿರುವ ಹಾಗೆ ನಾವು ಕೂಡ ನಿಮ್ಮನ್ನು ಪ್ರೀತಿಸಬೇಕು, ನಿಮಗಾಗಿ ಜೀವಿಸಬೇಕು, ನಿಮ್ಮ ರಾಜ್ಯದಲ್ಲಿ ಪ್ರಯೋಜನವಾಗಬೇಕು, ನಿಮ್ಮ ಹೃದಯಕ್ಕೆ ಸಂತೋಷವನ್ನು ಉಂಟು ಮಾಡಬೇಕು. ಅದಕ್ಕಾಗಿ ನಮ್ಮನ್ನು ಬಲಪಡಿಸು, ಅದಕ್ಕಾಗಿ ನಿಮ್ಮ ವರಗಳನ್ನು ಅನುಗ್ರಹಿಸು, ಅದಕ್ಕಾಗಿ ನಮ್ಮನ್ನು ಅನ್ಯರ ಮಧ್ಯೆಯಲ್ಲಿ ಅಪ್ಪ ಉಪಯೋಗಿಸು ಕರ್ತನೆ. ಪ್ರತಿಯೊಬ್ಬೊಬ್ಬರನ್ನು ಕೂಡ ಆಶೀರ್ವದಿಸು, ಕೊರತೆಗಳನ್ನು ನೀಗಿಸಿ ಸಮೃದ್ಧಿಯಲ್ಲಿಯೂ ಸಂತೋಷದಲ್ಲಿಯೂ ಜೀವಿತವನ್ನು ನಡೆಸುವುದಕ್ಕೆ, ಸಾಕ್ಷಿಗಳಾಗಿ ಇರುವುದಕ್ಕೆ ಪ್ರತಿಯೊಬ್ಬರಿಗೂ ಅದ್ಭುತಗಳನ್ನು ಮಾಡಿ ಆಶೀರ್ವದಿಸು. ನೀನಾತೆಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗೆ ಮಾನವನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.